ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Anchor ಅಂದಿದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗೋದು ಅನುಶ್ರೀ. ಅನುಶ್ರೀ ಅಂದರೆ ಸರಿಗಮಪ, ಸರಿಗಮಪ ಅಂದರೆ ಅನುಶ್ರೀ. ಜಸ್ಟ್ ಸರಿಗಮಪ ಅಲ್ಲ, DKDನಲ್ಲೂ ಕೂಡ ಮಿಂಚೋದು ಅನುಶ್ರೀ ಅವರು ಮಾತ್ರನೇ. DKD ಆದ ನಂತರ ಸರಿಗಮಪ, ಸರಿಗಮಪ ಆದ ನಂತರ DKD ಅಂತ ಒಂದಾದರ ಮೇಲೆ ಒಂದು ಶೋನ ಜೀ ಕನ್ನಡದವರು ಪ್ರಸಾರ ಮಾಡ್ತಾನೆ ಇರ್ತಾರೆ. ಆ ಎಲ್ಲ ಶೋನಲ್ಲೂ ಅನುಶ್ರೀ ಅವರೇ ಆ್ಯಂಕರಿಂಗನ್ನು ಸಹ ಮಾಡ್ತಿದ್ದಾರೆ. ಕಳೆದ 7-8 ವರ್ಷಗಳಿಂದ ಜೀ ಕನ್ನಡದಲ್ಲಿ ಯಾವುದೇ ಶೋ ಪ್ರಸಾರ ಆದರೂ ಆ ಒಂದು ಶೋನಲ್ಲಿ ಅನುಶ್ರೀ ಅವರು ಆ್ಯಂಕರಿಂಗನ್ನು ಮಾಡ್ತಿರ್ತಾರೆ. ಬೇರೆ ಎಷ್ಟೋ ಜನ ಆ್ಯಂಕರ್ಸ್ ಇದ್ದರೂ ಸಹ ಅನುಶ್ರೀ ಅವ್ರನ್ನೇ ಜೀ ಕನ್ನಡದವರು ಯಾಕೆ ಮತ್ತೆ ಮತ್ತೆ ಪಿಕ್ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡಿದ್ರೆ ಅದಕ್ಕೂ ಸಹ ಉತ್ತರವಿದೆ. ಅನುಶ್ರೀ ಅವರು ಯಾವುದೇ ಸ್ಕ್ರಿಪ್ಟ್ ಇಲ್ಲದೆ 7ರಿಂದ 8 ಅವರ್ ಒಂದೇ ಶೋನ ಅವರು ಕಂಟಿನ್ಯೂಸ್ ಆಗಿ ನಡೆಸ್ಕೊಡ್ತಾರೆ. ಆ್ಯಂಡ್ ಆಡಿಯನ್ಸ್ಗೆ ಯಾವುದೇ ರೀತಿಯಾದಂತಹ ಬೇಜಾರಾಗದೇ ಇರೋ ಥರ ಅವರು ಅವರ ಮಾತುಗಳಲ್ಲಿ ಆಡಿಯನ್ಸ್ನ ಸೆಳೀತಾರೆ. ಆ್ಯಂಡ್ ಆ್ಯಂಕರಿಂಗಲ್ಲಿ ಇವರು PhD ಮಾಡಿದ್ದಾರೆ ಅಂತ ಹೇಳಿದ್ರು ಸಹ ತಪ್ಪಾಗೋದಿಲ್ಲ. ಸೊ ಈ ಒಂದು ಕಾರಣಕ್ಕೆ ನಮ್ಮೆಲ್ಲರಿಗೂ ಆ್ಯಂಕರ್ ಅಂದಿದ ತಕ್ಷಣ ಫಸ್ಟ್ ನೆನಪಾಗೋದೇ ಅನುಶ್ರೀ ಅವರು. ಆ್ಯಂಕರ್ ಅನ್ನೋದನ್ನು ಬಿಟ್ಟರೆ ಅನುಶ್ರೀ ಅವರು ಸಾಕಷ್ಟು ಬಾರಿ ಟ್ರೋಲ್ ಆಗ್ತಾನೆ ಇರ್ತಾರೆ ಒಂದು ವಿಚಾರಕ್ಕೆ. ಅದು ಯಾವ ವಿಚಾರ ಅಂತಂದರೆ ಅನುಶ್ರೀ ಅವರ ಮದುವೆ ವಿಚಾರ. ಅನುಶ್ರೀ ಅವ್ರಿಗೆ ಈಗ ಏಜ್ 30 ದಾಟಿದ್ರೂ ಸಹ ಅವರಿನ್ನೂ ಮದುವೆ ಆಗಿಲ್ಲ. ಇಂಟರ್ವ್ಯೂಗಳಲ್ಲಿ ಕೇಳುವಂತಹ ಪ್ರಶ್ನೆಗೆ ಅನುಶ್ರೀ ಅವರು ಹೇಳ್ತಿದ್ದಿದ್ದು ಒಂದೇ ಉತ್ತರ, ನಾನು ಫಸ್ಟ್ ಲೈಫಲ್ಲಿ ಸೆಟ್ಲ್ ಆಗಬೇಕು, ಮನೆ ಕಟ್ಟಬೇಕು, ಅಮ್ಮನ ಮತ್ತು ತಮ್ಮನ್ನ ಸೆಟಲ್ ಮಾಡಬೇಕು, ಸೊ ಈ ಎಲ್ಲ ಜವಾಬ್ದಾರಿಗಳನ್ನ ನಾನು ಕಳ್ಕೊಂಡ್ಮೇಲೆ ನಾನು ಮದುವೆ ಆಗ್ತೀನಿ ಅಂತ ಅವರು ಹೇಳ್ತಿದ್ರು. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲೂ ಅನುಶ್ರೀ ಅವ್ರಿಗೆ ಈಗಾಗಲೇ ಸಾಕಷ್ಟು ಬಾರಿ ಮದುವೆ ಆಗಿದೆ. ಅವರು ಯಾವುದೇ ಒಂದು ಹುಡುಗನ ಜೊತೆ ಫೋಟೋ ಅಪ್ಲೋಡ್ ಮಾಡಿದ್ರು ಸಾಕು, ಓ ಅನುಶ್ರೀ ಅವರು ಇವ್ರನ್ನೇ ಮದುವೆ ಆಗೋದು ಅಂತ ಫಿಕ್ಸ್ ಮಾಡಿ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬಾರಿ ಸಾಕಷ್ಟು ಹುಡುಗರ ಜೊತೆ ಮದುವೆಯನ್ನು ಮಾಡಿಸ್ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಒಂದು ಪ್ರೋಗ್ರಾಮಲ್ಲಿ ಅನುಶ್ರೀ ಅವರ ಮದುವೆ ಬಗ್ಗೆ ಮಾತುಕತೆ ಶುರುವಾಗುತ್ತೆ. ಆ ಒಂದು ಶೋನಲ್ಲಿ ಅನುಶ್ರೀ ಅವರು ಜಡ್ಜ್ ಆಗಿ ಸಹ ಇರ್ತಾರೆ. ಆ ಶೋನಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ಅನುಶ್ರೀ ಅವರ ಮದುವೆ ಬಗ್ಗೆ ಮಾತುಕತೆಯನ್ನು ತೆಗೆದಾಗ ಅನುಶ್ರೀ ಅವರು ಸಹ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಅದು ಇದೇ ಮಾರ್ಚ್ 17ಕ್ಕೆ ನಾನು ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಆ್ಯಂಡ್ ಮಾರ್ಚ್ 17ಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ಅನುಶ್ರೀ ಅವರು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅನ್ನೋದು ನಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಸೊ ಈ ಒಂದು ಕಾರಣಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಬರ್ಡೇ ದಿವಸನೇ ಅವರು ಮದುವೆ ಆಗ್ತೀನಿ ಅಂತ ಹೇಳಿ ಆ ಒಂದು ಶೋನಲ್ಲಿ ಅವರು ಡಿಕ್ಲೇರ್ ಮಾಡಿರ್ತಾರೆ. ಬಟ್ ಹುಡುಗ ಯಾರು, ಎಲ್ಲಿನವರು ಎನ್ನುವ ಮಾಹಿತಿಯನ್ನು ಅವರು ಇಲ್ಲಿವರೆಗೂ ಎಲ್ಲಿಯೂ ಸಹ ಅಧಿಕೃತವಾಗಿ ಹೇಳ್ಕೊಂಡಿಲ್ಲ. ಆ್ಯಂಡ್ ಮಾರ್ಚ್ 17ಕ್ಕೆ ಇವರ ಮದುವೆ ಏನಾದರೂ ಫಿಕ್ಸ್ ಆಗಿದ್ದರೆ ಈಗಾಗಲೇ ಮದುವೆ ಪ್ರಿಪ್ರೇಷನ್ ಸಹ ಶುರುವಾಗಬೇಕಾಗಿತ್ತು. ಬಟ್ ಅದ್ರ ಬಗ್ಗೆನೂ ಸಹ ಯಾವುದೇ ಮಾಹಿತಿಗಳು ಸಿಗ್ತಿಲ್ಲ. ಬಟ್ ಅನುಶ್ರೀ ಅವರು ಮಾರ್ಚ್ 17ಕ್ಕೆ ನನ್ನ ಮದುವೆ ಅಂತ ಹೇಳಿದ ತಕ್ಷಣ ಹುಡುಗ ಯಾರಿರ್ಬೋದು ಎನ್ನುವಂತಹ ಕುತೂಹಲ ಎಲ್ರಿಗೂ ಸಹ ಕಾಡ್ತಿದೆ. ಸದ್ಯಕ್ಕೆ ಅನುಶ್ರೀ ಅವರು ಈಗ ಕೋಟ್ಯಾಂತರ ಜನ ಪಾಲ್ಗೊಳ್ತಿರುವಂತಹ ಮಹಾಕುಂಭಮೇಳಕ್ಕೆ ತನ್ನ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಹೋಗಿ ಆ ಒಂದು ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಾರೆ.
ಆ್ಯಂಡ್ ಇವರು ಮಹಾಕುಂಭಮೇಳಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಯವರಾದಂತಹ ರಾಜ್ ಬಿ ಶೆಟ್ಟಿ, ಕಿರಣ್ ರಾಜ್ ಇವರ ಗ್ಯಾಂಗ್ ಜೊತೆ ಹೋಗಿದ್ದಾರೆ. ಆ್ಯಂಡ್ ಇವರು ಎಲ್ಲ ಫೋಟೋದಲ್ಲೂ ರಾಜ್ ಬಿ ಶೆಟ್ಟಿ ಅವರ ಜೊತೆನೇ ಫೋಟೋಗಳನ್ನು ಇಡ್ಸ್ಕೊಂಡಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಅನುಶ್ರೀ ಅವರಿಗೆ ರಾಜ್ ಬಿ ಶೆಟ್ಟಿ ಅವರ ಜೊತೆ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಮದುವೆ ಫಿಕ್ಸ್ ಆಗಿರುವ ಕಾರಣ ಇಬ್ಬರು ಜೋಡಿಗಳಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಸಹ ಹೇಳಲಾಗ್ತಿದೆ. ಬಟ್ ಇದು ಎಷ್ಟರ ಮಟ್ಟಕ್ಕೆ ನಿಜಾನೋ ಸುಳ್ಳು ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಅನುಶ್ರೀ ಅವರಾಗಿರ್ಬೋದು, ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿಯನ್ನು ನೀಡಿಲ್ಲ. ಇದು ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಮೊದಲೆಲ್ಲ ಹೇಗೆ ಅನುಶ್ರೀ ಅವರು ಯಾರ ಜೊತೆ ಫೋಟೋ ಅಪ್ಡೇಟ್ ಮಾಡಿದ್ರು ಓ ಇವರೇ ಮದುವೆ ಆಗ್ತಿರುವಂತಹ ಹುಡುಗ ಅಂತ ಫಿಕ್ಸ್ ಆಗ್ತಿತ್ತು, ಅದೇ ರೀತಿ ಸಹ ಈ ಬಾರಿಯೂ ಸಹ ಆಗಿರ್ಬೋದು. ಬಟ್ ಅನುಶ್ರೀ ಅವರು ಯಾರನ್ನು ಮದುವೆ ಆಗ್ತಾರೆ ಅಂತ ತುಂಬ ಗುಟ್ಟಾಗಿ ಇಟ್ಟಿರೋದಂತೂ ಖಂಡಿತವಾಗ್ಲೂ ನಿಜ. ಬಟ್ ಬರುವಂತಹ ಮುಂದಿನ ತಿಂಗಳಲ್ಲಿ ಅಂದರೆ ಮಾರ್ಚಲ್ಲಿ ಅನುಶ್ರೀ ಅವರು ಮದುವೆ ಪ್ರಿಪ್ರೇಷನ್ ಶುರುವಾಗುತ್ತೆ. ಅಕಸ್ಮಾತ್ ಅವರೇನಾದರೂ ಮಾರ್ಚ್ 17ಕ್ಕೆ ಮದುವೆ ಆಗ್ತಿದ್ರೆ, ಸೊ ಆಗ ಅನುಶ್ರೀ ಅವರು ಮದುವೆ ಹುಡುಗನ ಗುಟ್ಟಾಗಿಟ್ಕೊಂಡು ಮದುವೆ ಆಗಲಿಕ್ಕಾಗಲ್ಲ. ಸೊ ನೋಡೋಣ ಅನುಶ್ರೀ ಅವರು ಮುಂದೆ ಬರುವಂಥ ದಿನಗಳಲ್ಲಿ ಯಾರನ್ನ ಮದುವೆ ಆಗ್ತಾರೆ ಅಂತ. ಆ್ಯಂಡ್ ನಿಮಗೇನಾದರೂ ಅನುಶ್ರೀ ಅವರು ಇಂಥ ಹುಡುಗನ್ನೇ ಮದುವೆ ಆಗ್ತಿದ್ದಾರೆ ಅನ್ನುವಂತಹ ಮಾಹಿತಿ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಅನುಶ್ರೀ ಅವರ ಆ್ಯಂಕರಿಂಗ್ ಆಗಿರ್ಬೋದು ಅಥವಾ ಅನುಶ್ರೀ ಅವರು ಪರ್ಸ್ನಲ್ ಆಗಿರ್ಬೋದು, ಯಾರಿಗೆ ಇಷ್ಟ ಆಗ್ತಾರೆ ಅವರು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.